ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಯಾರೆಲ್ಲ ನೀವು ನೋಡ್ತಾ ಇದ್ದೀರಾ, ವೀಕ್ಷಣೆ ಮಾಡ್ತಾ ಇದ್ದೀರಾ, ನಿಮ್ಮ ಒಳಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನನ್ನ ನಮಸ್ಕಾರ. ವಿಷಯ ಆತ್ಮಸಾಕ್ಷಾತ್ಕಾರ ಮಾರ್ಗದಲ್ಲಿ ಏನೆಲ್ಲ ಸಾಧನೆ ಅವಶ್ಯಕತೆ ಇದೆ. ಏನೆಲ್ಲ ಸಾಧನೆ ಅವಶ್ಯಕತೆ ಇದೆ. ಪ್ರಾರಂಭದಲ್ಲಿ ನಿಮ್ಮ ಒಳಗಡೆ ವಿಚಾರ ಆಗಬೇಕು ಮೊದಲು. ಇದು ಆಗುವುದು ಅನಿವಾರ್ಯ. ಒಳಗಡೆಯಿಂದ ನಾನು ಸಾಧನೆ ಮಾಡಬಹುದು, ನಾನು ಸಾಧನೆ ಮಾಡಬಹುದು, ಏನು ದುರ್ಲಭವಿಲ್ಲ. ನಿಮಗೆ ದೃಢ ನಿರ್ಣಯ ಬೇಕು. ಯಾವುದಾದ್ರೂ ಸಾಧನೆ ಮಾಡಿ, ಮೊದಲು ಮಾಡಿ, ಓದಿ ಕುಳಿತುಕೊಂಬೇಡಿ. ಓದಿ ಕುಳಿತುಕೊಂಡ್ರೆ ನೀವು ಜ್ಞಾನ ಸಂಗ್ರಹಿತ ಮಾಡ್ತೀರಾ. ನೀವೇನೆಲ್ಲ ತಿಳಿದುಕೊಂಡಿದ್ದೀರೋ ಯಾರಿಗೆ ಆತ್ಮಜ್ಞಾನ ಪ್ರಾಪ್ತವಾಗ್ತದೋ, ಯಾರಿಗೆ ಆತ್ಮಸಾಕ್ಷಾತ್ಕಾರ ಪ್ರಾಪ್ತ ಆಗ್ತದೋ, ಅವ್ರಿಗೇನು ಉದ್ದೇಶ ಇರಲಿಲ್ಲ. ಅವ್ರು ಕುಳಿತರು, ಅವರು ನಿಂತರು, ಅವನಿಗೆ ಈಶ್ವರನ ಚಿಂತನೆ ಇಲ್ಲ. ಅವರು ಒಂದೇ ಚಿಂತನೆ ಇರ್ತದೆ, ಇನ್ನೇನು ಚಿಂತನೆ ಇರೋದಿಲ್ಲ. ನಿಮ್ಮ ಅಭಿಪ್ರಾಯ, ಯಾರಿಗೆ ವೇದ ಜ್ಞಾನವಾಗೈತೆ, ಯಾರಿಗೆ ಪುರಾಣದಲ್ಲಿ ಐತೆ ಜ್ಞಾನವಿದೆ, ಅದು ಶಾಸ್ತ್ರ ಜ್ಞಾನವಾಗಿದೆ. ಆತ್ಮ ಸಾಕ್ಷಾತ್ಕಾರಕ್ಕೆ ಆತ್ಮದರ್ಶನ ಮಾಡೋದಕ್ಕೆ ಸ್ವಯಂನ ಸ್ವಸ್ವರೂಪಿನ ಜ್ಞಾನ ಆಗುವ ಅವಶ್ಯಕತೆವಾಗಿದೆ. ಸ್ವಸ್ವರೂಪಿನ ನಿನ್ನ ನಿಜ ಸ್ವರೂಪವನ್ನು ನೀನು ತಿಳಿದುಕೊಳ್ಳೋದಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀಯಾ, ಏನು ಅಭ್ಯಾಸ ಮಾಡ್ತಾ ಇದ್ದೀಯಾ, ಏನು ಮಾರ್ಗ ನೀನು ನಿಂತು ಹೋಗ್ತಾ ಇದೀಯಾ? ಸ್ವಸ್ವರೂಪ, ನನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳೋದಕ್ಕೆ, ಓ ಮಾರ್ಗದಲ್ಲಿ ಹೋಗೋದಕ್ಕೆ, ಓ ಮಾರ್ಗದಲ್ಲಿ ಪ್ರವೇಶ ಮಾಡೋದಕ್ಕೆ, ನಿರ್ಣಯ ಮಾಡೋದಕ್ಕೆ ಆತ್ಮಸಾಕ್ಷಾತ್ಕಾರ, ಆತ್ಮ ಅನುಭವ, ಸತ್ಯಗೆ ಸತ್ಯ ಅನ್ವೇಷಣೆ ಇದೆಲ್ಲ ಅಂತ ಹೇಳ್ತಾರೆ. ಆ ಉದಾಹರಣೆಯಾಗಿ ಒಂದು ಆಶ್ರಮದಲ್ಲಿ, ಒಂದು ಗುರುಕುಲದಲ್ಲಿ, ಒಂದು ಎಲ್ಲ ವಿದ್ಯಾರ್ಥಿಗಳು ವೇದಾಧ್ಯಯನ, ಸ್ವಾಧ್ಯಯನ, ಜಪ ತಪ ಎಲ್ಲ ಮಾಡ್ತಾ ಇರ್ತಾರೆ. ಆ ಗುರುಗಳು ಅವರಿಗೆ ಪ್ರತಿನಿತ್ಯ ತನ್ನ ಸ್ವಸ್ವರೂಪದ ಪರಿಚಯ ಹೇಳ್ತಾ ಇರ್ತಾರೆ. ನಿಮ್ಮ ಶರೀರ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚಭೂತದಿಂದ ನಿರ್ಮಾಣವಾಗಿದೆ. ಆತ್ಮ ಪರಮಾತ್ಮ ಬೇರೆ ಎಲ್ಲ. ನಿಮ್ಮ ಒಳಗಡೆ ದೀಪ ಬೆಳಗ್ತಾ ಇದೆ, ಹೊರಗಡೆ ಒಳಗಡೆ ನೋಡಬೇಕು. ಜೀವ್ ಬೇರೆ ಎಲ್ಲ, ಪರಮಾತ್ಮ ಬೇರೆ ಎಲ್ಲ. ಯಾವಾಗಲೂ ಬ್ರಹ್ಮಚಿಂತನೆ ವಿಷಯ ವಿದ್ಯಾರ್ಥಿಗಳು ಹೇಳ್ತಾ ಇರ್ತಾರೆ. ವಿದ್ಯಾರ್ಥಿ ಅಂದ್ಕೊಳ್ಳಿ, ಇಲ್ಲಾಂದರೆ ನೀವು ಯಾರು ಬ್ರಹ್ಮಚಾರಿ ಅಂತ ತಿಳ್ಕೊಳ್ಳಿ, ಬ್ರಹ್ಮಚಾರಿ ಅಂತ ತಿಳ್ಕೊಳ್ಳಿ. ಬ್ರಹ್ಮಚಾರಿ ಅವರಿಗೆ ಅಂದರೆ ಏನು ವಿಷಯ ಮಾಡ್ತಾರಲ್ವ ಬ್ರಹ್ಮಚಾರಿ. ಬ್ರಹ್ಮಚಾರಿ ಅಂದರೆ ಏನು ಪ್ರಗಾಢ ಇಚ್ಛೆ ಆಯ್ತಲ್ವ, ನಾನು ಈಶ್ವರನ ಹುಡುಕ್ಬೇಕು, ನಾನು ಈಶ್ವರನ ಹುಡುಕ್ಬೇಕು, ನನಗೆ ಆತ್ಮಸಾಕ್ಷಾತ್ಕಾರ ಬೇಕು, ನನಗೆ ಮಹಾಪುರುಷರ ಸಾನ್ನಿಧ್ಯ ಬೇಕು, ಎಲ್ಲಿದ್ದಾರೆ, ಯಾವ ಜಾಗದಲ್ಲಿದ್ದಾರೆ, ಯಾವ ಜಾಗದಲ್ಲಿ ಕುಳಿತಿದ್ದಾರೆ, ಅವರು ಹೆಂಗೆ ಮಾಡಬೇಕು, ನಾನು ಅವ್ರನ್ನ ಕೇಳಬೇಕು, ಏನು ಅಭಿಲಾಷ ಅವನ ಒಳಗಡೆಯಿಂದ. ಬ್ರಹ್ಮಚಾರ, ನಾನು ಬ್ರಹ್ಮನ ಹುಡುಕಕ್ಕೆ ಹೋಗ್ತಾ ಇದ್ದೀನಿ. ಹೊರಗಡೆ ಒಳಗಡೆ ಅವನಿಗೆ ಇನ್ನೂ ತಿಳಿದಿಲ್ಲ, ಒಳಗಡೆ ಹೊರಗಡೆ ಇನ್ನೇ ದೃಢ ನಿರ್ಣಯ ಮಾಡಿದ್ದಾನೆ, ದೃಢವಾದ ನಿರ್ಣಯ ಮಾಡಿದ್ದಾನೆ. ನಾನು ಬ್ರಹ್ಮನನ್ನು ಹುಡ್ಕೋದಕ್ಕೆ ಹೋಗುತ್ತಿದ್ದೇನೆ, ನಾನು ಸತ್ಯವನ್ನು ಹುಡ್ಕೋಕೆ ಹೋಗುತ್ತಿದ್ದೇನೆ, ನಾನು ಸ್ವಸ್ವರೂಪವನ್ನು ತಿಳಿದುಕೊಳ್ಳೋಕೆ ಹೋಗುತ್ತಿದ್ದೇನೆ. ಹೊರಗಡೆ ಯಾತ್ರೆ ಮಾಡಲಿ, ಹೊರಗಡೆ ಯಾತ್ರೆ ಮಾಡಲಿ, ಹೊರಗಡೆ ಒಳಗಡೆ ಏನೂ ಅಭ್ಯಂತರ ಇಲ್ಲ. ಅವನ ನಿರ್ಣಯ ಏನು ಮಾಡಿದಾನಲ್ವ, ಇದನ್ನೇ ನಾವು ಬ್ರಹ್ಮಚರ್ಯ ಅಂತ ಹೇಳ್ತೀವಿ. ನೀವು ಅಂದ್ಕೊಂಡಿದ್ದೀರಿ ಯಾರಿಗೆ ವಿವಾಹ ಆಗಿಲ್ಲ, ಯಾರಿಗೆ ವಿವಾಹ ಆಗೈತೆ, ಯಾರಿಗೆ ವಿವಾಹ ಆಗಿಲ್ಲ ಅವರು ಬ್ರಹ್ಮಚಾರಿ, ಯಾರಿಗೆ ವಿವಾಹ ಆಗೈತೆ ಅವರು ಸಂಸಾರಿ ಅಂತ ತಿಳ್ಕೊಂಡಿದ್ದೀರ. ಬ್ರಹ್ಮಚಾರಿ ಅಂದರೆ ಯಾರು ತನ್ನನ್ನು ಹುಡುಕುವುದಕ್ಕೆ, ಯಾರು ತನ್ನನ್ನು ಈಶ್ವರನನ್ನ, ಸತ್ಯವನ್ನ, ತನ್ನ ಆತ್ಮನನ್ನ, ದೇವರನ್ನ ಹುಡುಕೋದಕ್ಕೆ ಪ್ರಯತ್ನದಲ್ಲಿ ದೃಢ ನಿರ್ಣಯ ಮಾಡಿ ದೃಢ ಪ್ರಯತ್ನದಿಂದ ಯಾತ್ರೆ ಮಾಡ್ತಿದ್ದಾನೋ, ಹೊರಗಡೆ ಒಳಗಡೆ ಏನೋ ಅಭ್ಯಂತರ ಇವು ನಿರ್ಣಯ ಮಾಡಿದನು, ಅವನನ್ನೇ ನಾವು ಬ್ರಹ್ಮಚಾರಿ ಅಂತ ಹೇಳ್ತೀವಿ. ಇದೇ ಪ್ರಕಾರ ಅಲ್ಲಿ ಏನೆಲ್ಲ ಬ್ರಹ್ಮಚಾರಿ ಇರ್ತಾರಲ್ವ, ಗುರುಗಳು ಏನು ರಾಮಾಯಣ ಕಥೆ ಹೇಳೋದಿಲ್ಲ, ಪುರಾಣದ ಕಥೆ ಹೇಳ್ತಾ ಇಲ್ಲ, ಬ್ರಹ್ಮನ ಕಥೆ ಹೇಳ್ತಾ ಇಲ್ಲ, ವಿಷ್ಣುವಿನ ಕಥೆ ಹೇಳ್ತಾ ಇಲ್ಲ, ಅಮ್ಮನವ್ರ ಕಥೆ ಹೇಳ್ತಾ ಇಲ್ಲ. ಯಾವಾಗಲೂ ಜೀವ ಪರಮಾತ್ಮ, ಜೀವ ಪರಮಾತ್ಮ ಒಂದೇ ಒಂದೇ ಮಾತು ಹೇಳ್ತಾ ಇರ್ತಾರೆ ಅಂತ ಅವರು ಮನಸ್ಸಿನಲ್ಲಿ ವಿಚಾರ ಮಾಡ್ತಾ ಇರ್ತಾರೆ ಎಲ್ಲ ಬ್ರಹ್ಮಚಾರಿ, ಎಲ್ಲ ವಿದ್ಯಾರ್ಥಿಗಳು ಆಶ್ರಮದಲ್ಲಿ. ಅದೇ ಸಮಯದಲ್ಲಿ ಅವರೊಬ್ಬ ಸ್ವಾಮಿಗಳು, ಮತ್ತೊಬ್ಬರು ಸ್ವಾಮಿಗಳು ಬರ್ತಾರೆ. ಪಂಡಿತರು ಅಂದ್ಕೊಂಡ್ರಿ, ಸನ್ಯಾಸಿ ಅಂದ್ಕೊಂಡ್ರಿ, ಅವರು ಬರ್ತಾರೆ ಅದೇ ಆಶ್ರಮದಲ್ಲಿ. ಆಶ್ರಮದಲ್ಲಿ ಬಂದು ಸ್ವಾಮಿ ದರ್ಶನ ಮಾಡಿ ಸಾಯಂಕಾಲ ಆಗ್ತದೆ, ಅಲ್ಲೇ ಉಳ್ತಾರೆ ಅವರು. ಉಳ್ಕೊಂಡ ನಂತರ ಎಲ್ಲ ವಿದ್ಯಾರ್ಥಿಗಳಿದ್ರೆ ನಾನು ಸ್ವಲ್ಪ ಜ್ಞಾನವನ್ನು ಹೇಳೋಣ ಅಂತ ಹೇಳಿ ಇವರು ಗೀತಾ ಜ್ಞಾನ ಹೇಳ್ತಾರೆ, ರಾಮಾಯಣ ಕಥೆಯನ್ನು ಹೇಳ್ತಾರೆ, ಏನೆಲ್ಲ ಪುರಾಣದ ಕಥೆಯನ್ನು ಹೇಳ್ತಾರೆ. ಹೇಳುವಾಗ ವಿದ್ಯಾರ್ಥಿಗಳಿಗೆ ಇವು ಇದೇ ಪ್ರಕಾರ ಎಲ್ಲ ಕಥೆಯನ್ನು ಹೇಳ್ತಾ ಇದ್ದಾರೆ. ಇವರೇ ಉತ್ತಮ ಗುರುಗಳು, ಜ್ಞಾನಿಗಳು, ಇವರಿಗೆಲ್ಲ ಕಥೆ ಸಾರಾಂಶ ಗೊತ್ತಿದೆ.
ಜೀವಾತ್ಮ ಪರಮಾತ್ಮ ಯಾವಾಗಲೂ ಒಂದೇ ಒಂದೇ ಮಾತು ಹೇಳ್ತಾ ಇರ್ತಾರೆ. ಜ್ಞಾನಿಗಳಾಗಿದ್ದಾರೆ. ಇವರಿಗೆಲ್ಲ ಇವ್ರ ಸ್ವಾಮಿಗಳಿಗೆಲ್ಲ ಕತೆ ಗೊತ್ತಿದೆ, ಪುರಾಣ, ರಾಮಾಯಣ, ಮಹಾಭಾರತ ಎಲ್ಲ ಗೊತ್ತಿದೆ, ಇವರೇ ಜ್ಞಾನಿಗಳಾಗಿದ್ದಾರೆ ಅಂತ ಅವರು ಮನುಷ್ಯನಲ್ಲಿ ತಿಳಿದುಕೊಂಡು, ಬ್ರಹ್ಮಚಾರಿಗಳು ಮನುಷ್ಯನಲ್ಲಿ ಅಂದುಕೊಂಡು ಅವರು ಏನೆಲ್ಲ ಮನುಷ್ಯನಲ್ಲಿ ಅಂದ್ಕೊಳ್ತಾರೆ. 10 ಗಂಟೆ ಆಯಿತು, ಇಡೀ ರಾತ್ರಿ ಎಲ್ಲ ಅವರು ಕತೆ ಹೇಳ್ತಾ ಇದ್ದರು. ಹೇಳುವಾಗ ಇಡೀ ರಾತ್ರಿ ಎಲ್ಲ ಕತೆ ಹೇಳುವಾಗ ಎಲ್ಲವನ್ನು ಕೇಳಿ ಆಗ ಅವರು ಸ್ವಾಮಿಗಳು ಏನು ಆಶ್ರಮದಲ್ಲಿ ಇದ್ದರಲ್ಲ, ಅವರು ಯೋಗಿಗಳು, ಸ್ವಾಮಿಗಳು, ಸನ್ಯಾಸಿಗಳು, ಅವರು ಕೇಳ್ತಾ ಇದ್ದರು, ಎಲ್ಲ ಕೇಳಿಸ್ಕೊಳ್ತಾ ಇದ್ರು. ಕೇಳಿಸ್ಕೊಂಡಾಗ ಹೇಳ್ತಾ ಇದ್ದಾರೆ, ಸ್ವಾಮಿಗಳೇ ನಾವು ಸರಿಯಾಗಿ ಹೇಳಿದ್ರಲ್ವಾ, ಏನು ಇದರಲ್ಲಿ ಏನು ತಪ್ಪಿಲ್ವಾ? ಯಾರು ಆಶ್ರಮದಲ್ಲಿ ಉಳ್ತಿದ್ದಲ್ವಾ? ಅವ್ರು ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಸನ್ಯಾಸಿಗಳು ಹೇಳ್ತಾ ಇದ್ದಾರೆ, ನಾವು ಹೇಳಿದ್ರಲ್ವ, ಇವಾಗ ರಾತ್ರಿ ಎಲ್ಲ ಹೇಳಿದ್ವಲ್ಲ ಈ ಕತೆ, ಸರಿಯಾಗಿ ಹೇಳ್ತಾ ಇದ್ದೀನಲ್ವಾ? ಆಗ ಅವ್ರು ಹೇಳ್ತಾರೆ, ನೀವೀಗ ಹೇಳಿದಿರ, ಏನೆಲ್ಲ ಕತೆ ಹೇಳಿದಿರ, ಅದು ಬೇರೆಯವರದ್ದು, ನಿಮ್ಮದೇನಿಲ್ಲ ಅಲ್ಲಿ, ನಿಮ್ಮದೇನು ಅನುಭವ ಇಲ್ಲ, ಅದು ಬೇರೆಯವರ ಅನುಭವ. ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ರಾಮಾಯಣದಲ್ಲಿ ವಸಿಷ್ಠರವರು ಉಪದೇಶ ಮಾಡ್ತಾ ಇದ್ದಾರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಉಪದೇಶ ಮಾಡ್ತಾ ಇದ್ದಾರೆ. ಕಥೆಯಲ್ಲಿ ಇದೆಲ್ಲ ಕಥೆ ಆಗಿದೆ, ಅದೆಲ್ಲ ಬೇರೆಯವರ ಜ್ಞಾನವಾಗಿದೆ. ನಿಮ್ಮ ಜ್ಞಾನ ಏನು? ನಿನ್ನ ಸ್ವತಃ ಜ್ಞಾನ ಏನು? ಇದರಲ್ಲಿ ನಿನ್ನ ಜ್ಞಾನ ಸ್ವಲ್ಪವೂ ಇಲ್ಲ, ಇದೆಲ್ಲ ಬೇರೆಯವರ ಹತ್ರ ಸಂಗ್ರಹಿತ ಮಾಡಿದ ಜ್ಞಾನ ನೀನು ಹೇಳ್ತಾ ಇದ್ದೀಯಾ ಅಂತ ಹೇಳಿದಾಗ ವಿದ್ವಾನ್, ಬ್ರಹ್ಮಚಾರಿ, ಸನ್ಯಾಸಿ ಅವ್ರ ಸ್ವಾಮಿಗಳ ಕಾಲನ್ನು ಹಿಡಿದು, ಸ್ವಾಮಿಗಳೇ ನೀವು ಸತ್ಯವಾಗಿ ಹೇಳುತ್ತಿದ್ದೀರಾ, ನನಗೆ ಶಾಸ್ತ್ರ ಜ್ಞಾನವಿದೆ, ನಾನು ವೇದವನ್ನು ಓದಿದ್ದೀನಿ, ಪುರಾಣವನ್ನು ಓದಿದ್ದೀನಿ, ಶಾಸ್ತ್ರವನ್ನು ಓದಿದ್ದೀನಿ, ನನಗೆ ಅನುಭವ ಇಲ್ಲ, ನನ್ನ ನಿಧಿ ಅನುಭವ ಇಲ್ಲ ಅಂತ ಹೇಳಿ ಅವರ ಶರಣಾಗತಿಯನ್ನು ಪಡ್ತಾರೆ. ಆಗ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಬ್ರಹ್ಮಚಾರಿಗಳು, ಇದೇನು ನಾವು ಅನ್ಕೊಂಡ್ರಿ ಇವರೇ ಬ್ರಹ್ಮಚಾರಿ ಶ್ರೇಷ್ಠ, ಇವರೇ ಸ್ವಾಮಿಗಳು ಶಾಸ್ತ್ರ ಜ್ಞಾತ ಐತೆ, ಇವರೇ ಶ್ರೇಷ್ಠ ಅಂದ್ಕೊಂಡಿದ್ರಿ. ಇವರೇ ನಂಗೆ ಹೇಳ್ತಾ ಇದ್ದಾರೆ, ನಮ್ಮದೇನು ಅನುಭವವಿಲ್ಲ, ನಾವು ಓದಿ ತಿಳಿದುಕೊಂಡಿದ್ದೆ, ನಾವು ನಿನ್ನ ಹತ್ರ ಹೇಳ್ತಾ ಇದ್ದೀರಿ ಅಂತ. ಇದು ಯಾಕೆ ಹೇಳಿದೆ ಅಂದರೆ, ಈ ಕಥೆಯಲ್ಲಿ ಸಾರಾಂಶ ಏನಂದರೆ, ಯಾರು ವೇದದಲ್ಲಿ ಅಧ್ಯಯನ ಮಾಡಿ, ಶಾಸ್ತ್ರದಲ್ಲಿ ಅಧ್ಯಯನ ಮಾಡಿ, ವಿದ್ವಾನೋ ಪಂಡಿತೋ ಚಾರು ವೇದದಲ್ಲಿ ಜ್ಞಾತೋ, ಅವನು ಹೊರಗಡೆಯಿಂದ ಸಂಗ್ರಹಿತ ಮಾಡಿದ್ದಾನೆ, ಜ್ಞಾನ ಸಂಗ್ರಹಿತ ಮಾಡಿದ್ದಾನೆ, ವಿದ್ಯಾರ್ಜನೆ ಮಾಡಿದ್ದಾನೆ, ಓದಿದ್ದಾನೆ, ಅವನಿಗೆ ಅನುಭವ ಇಲ್ಲ. ಸತ್ಯ ಅಂದರೆ ಏನು? ಓದಿದ್ದಾನೆ, ಅನುಭವ ಇಲ್ಲ. ಆತ್ಮ ಅಂದರೆ ಏನು? ಓದಿದ್ದಾನೆ, ಅವನಿಗೆ ಅನುಭವ ಇಲ್ಲ. ಆತ್ಮಸಾಕ್ಷಾತ್ಕಾರ ಅಂದರೆ ಏನು? ಓದಿದ್ದಾನೆ, ಅವನಿಗೆ ಅನುಭವ ಇಲ್ಲ. ಜ್ಞಾನಿ, ಆತ್ಮಸಾಕ್ಷಾತ್ಕಾರ ಪುರುಷ ಜ್ಞಾನವನ್ನು ಸಂಗ್ರಹಿತ ಮಾಡೋದಿಲ್ಲ. ಯುಗ ಯುಗದಲ್ಲಿ, ಯುಗ ಯುಗದಿಂದ, ಜನ್ಮ ಜನ್ಮದಿಂದ ಸಂಗ್ರಹಿತವಾಗಿರುವ ಜ್ಞಾನವನ್ನು ಖಾಲಿ ಮಾಡ್ತಾನೆ, ಖಾಲಿ ಮಾಡ್ತಾನೆ. ಆವಾಗೇ ಗೊತ್ತಾಗೋದು. ಖಾಲಿ ಆಗಿದ ತಕ್ಷಣ ಅಲ್ಲಿ ಏನು ಉಳಿಯೋದಿಲ್ಲ, ಆಗ ಗೊತ್ತಾಗ್ತದೆ. ಆ ಉದಾಹರಣೆ ಹೇಳ್ತೀವಿ, ಯಾವ ರೀತಿ ಐತೆ ನೋಡಿ. ಒಂದು ನಾರಿಯಲ್ ನೀವು ತೆಗೆದುಕೊಳ್ಳಿ. ಮೊದಲು ಒಂದು ನಾರಿಯಲ್ಲಿನ ಮೇಲಿನ ಚಿಲ್ಕವನ್ನು ಬೇರೆ ಮಾಡಿ, ಅದೇ ಪ್ರಕಾರ ಚಿಲ್ಕ ಆದಮೇಲೆ ನಾರಿಯಲ್ಲನ್ನು ಅದರೊಳಗಡೆ ಚಿಲ್ಕದ ನಂತರ ಅದರೊಳಗಡೆ ಏನು ಗಟ್ಟಿಯಾಗತ್ತಲ್ವ ಚಿಪ್ಪು, ಚಿಪ್ಪನ್ನು ಬೇರೆ ಮಾಡಿ, ಚಿಪ್ಪನ್ನು ಬೇರೆ ಮಾಡಿದ್ಮೇಲೆ ಅದರೊಳಗಡೆ ಕೊಬ್ಬರಿ ಅದನ್ನು ಬೇರೆ ಮಾಡಿ, ಮತ್ತೆ ಅದರೊಳಗಡೆ ಕೊಬ್ಬರಿ ಒಳಗಡೆ ನೀರು ನಿವಾಸ ಮಾಡ್ತದಲ್ವ, ಇದನ್ನು ಬೇರೆ ಮಾಡಿ, ಎಲ್ಲ ನೀವು ಬೇರೆ ಮಾಡಿದಾಗ ಅಲ್ಲಿ ಏನು ಉಳಿತದೆ? ಅಲ್ಲಿ ಏನು ಉಳಿಯೋದಿಲ್ಲ, ಖಾಲಿ ಆಗ್ತದೆ, ಏನು ಅಲ್ಲಿ ಉಳಿಯೋದಿಲ್ಲ. ಇದ್ದಂಗೆ ಇದ್ದರೂ ನಾವು ಹೋಗಿ ನೋಡಿದಾಗ, ನಾವು ಒಳಗಡೆ ಹೋಗಿ ನೋಡಿದಾಗ, ನಾವು ನನ್ನ ಸ್ವಸ್ವರೂಪದಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಏನು ಇರೋದಿಲ್ಲ, ಅಲ್ಲಿ ಏನು ಇರೋದಿಲ್ಲ. ನಿಮಗೇನು ಗೊತ್ತಾಯಿತು, ಏನು ಅರಿವಾಯಿತು? ಅವನೇ ಪರಮಾತ್ಮನಾಗಿದ್ದಾನೆ, ಅವನೇ ಪರಮಾತ್ಮನಾಗಿದ್ದಾನೆ. ಓಂ ಶ್ರೀ ಪರಮಾತ್ಮನೇ ನಮಃ.